Kannada Bigg Boss season ಹನ್ನೆರಡು ನೋಡ್ತಿರೋ ವೀಕ್ಷಕರಿಗೂ ಮತ್ತು ಸ್ಪರ್ಧಿಗಳಿಗೂ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ವಾರನೂ biggboss ಒಂದು ಹೊಸ ಟ್ವಿಸ್ಟ್ ಕೊಡ್ತಲೇ ಇರ್ತಾರೆ. ಹಾಗೆ ಇಷ್ಟು ದಿನ ಆಟ ಆಡ್ತಾ ಬಂದಿರೋ ಸ್ಪರ್ಧಿಗಳಿಗೂ ಇನ್ಮೇಲೆ ಆಟ ಆಡೋ ಸ್ಪರ್ಧಿಗಳಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಎಂಬತ್ತು ದಿನಗಳ ಕಾಲ biggboss ಸ್ಪರ್ಧಿಗಳು ಮನೆಯೊಳಗಡೆ ತಮ್ಮ ಒಂದು ಜೀವನ ಇಷ್ಟು ದಿನ ಕಳೆದ್ಬಿಟ್ಟಿದ್ದಾರೆ. ಸೊ ಇನ್ಮೇಲೆ ಉಳಿದಿರೋದು ಕೇವಲ ಮೂರು ವಾರಗಳಂತಷ್ಟೇ ಹೇಳ್ಬೋದು. ಹಾಗೆ ಅವರ ಆಟನೂ ಸ್ವಲ್ಪ ಜಾಸ್ತಿ ಆಗಿನ ನೋಡ್ಬೇಕು ಈ ಸಾರಿ. ಹಾಗೆ ನೋಡ್ತಾ ಹೋದ್ರೆ ಗಿಲ್ಲಿ ಅವರು ಎಲ್ಲರೂ ಹೇಳ್ತಿರೋ ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾಗಳೊಳಗು ಗಿಲ್ಲಿ ಅವರು ಸದ್ ಮಾಡ್ತಿದ್ದಾರೆ. ಸೊ ಅದೇ ರೀತಿಯಾಗಿ ಗಿಲ್ಲಿ ಅವರು ಮತ್ತೆ ಚೈತ್ರ ಅವರು ಅಂತ ಬಂದಾಗ ನಿನ್ನೆ ಸ್ವಲ್ಪ ಗಿಲ್ಲಿ ಮತ್ತೆ ಚೈತ್ರ ಅವ್ರ ಮಧ್ಯೆ ಒಂದು ಮಾತಿನ ಚಟುವಟಿಕೆ ನಡೀತು. ಹೋದ್ ಸೀಸನ್ನ ಒಂದು ಟ್ರಿಕ್ಗಳನ್ನ ಇಟ್ಕೊಂಡು ಗಿಲ್ಲಿ ಅವರು ಚೈತ್ರ ಅವರಿಗೆ ಸ್ವಲ್ಪ ಕಾಡ್ಸೋದೆಲ್ಲ ಮಾಡ್ತಿದ್ರು. ಅದೇ ರೀತಿಯಾಗಿ ಚೈತ್ರ ಅವರು ಫೈರ್ ಬ್ಯಾಕ್ ಅಂತ ಹೇಳಿ ಮನೆ ಒಳಗಡೆ ಬಂದಿರೋದಾಗಿರ್ಬೋದು. ಈ ಸಲ ಅವರು ಫೈರ್ ಬ್ಯಾಕ್ ಅನ್ನೋದು ನಮ್ಗೆ ಅಷ್ಟು ಕಾಣಿಸ್ತಿಲ್ಲ ಅಂತ ಅನಿಸುತ್ತೆ. ಅದೇ ರೀತಿಯಾಗಿ ಅವರ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಳೋದಾಗಿರ್ಬೋದು, ಮನೆ ಒಳಗಡೆ ಅವ್ರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು. ಅವ್ರು ಬಂದ ಎರಡು ವಾರಗಳಿಂದ ಇದ್ದ ಚೈತ್ರ ಇವಾಗ ಮತ್ತೆ ಅದೇ ಚೈತ್ರ ಆದ್ರ ಸೀಸನ್ ಒಳಗಡೆ ಏನ್ ಚೈತ್ರನ ನೋಡಿದ್ವಿ, ಸರಿ ಬೇರೆ ಚೈತ್ರ ಆಗಿ ನಾವು ನೋಡ್ತೀವಿ ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಕಳೆದ ಸೀಸನ್ ನ ಒಂದ್ ಸ್ವಲ್ಪ ಆಟದ ಅನುಭವ ಆಗಿರ್ಬೋದು, biggboss ಮನೆ ಒಳಗಡೆ ಇರುವಂತ ಅವ್ರ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅವ್ರಿಗೆ ಎಕ್ಸ್ಪೀರಿಯನ್ಸ್ಡ್ ಬೇರೆ ತರ ತಮ್ಮ ಆಟವನ್ನ ಆಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಅದೇ ಚೈತ್ರ ಮತ್ತೆ ರಿಟರ್ನ್ ಆದ್ರ ಅಂತ ಹೇಳಿ ಗಿಲ್ಲಿ ಅವರ ಕಾಲು ಎಳ್ದಿರೋದಾಗಿರ್ಬೋದು, ರಜತ್ ಮತ್ತು ಚೈತ್ರ ಅವರ ಮಧ್ಯೆ ಆಗಿರುವಂತ ಜಗಳದಿಂದ ಆಗಿರ್ಬೋದು. ನಿನ್ನೆ ಸ್ವಲ್ಪ ಅವರು ಹಳೆ ಟ್ರಿಕ್ ನ ಯೂಸ್ ಮಾಡ್ಕೊಂಡು ಅಳ್ತಿದ್ರ ಅಥವಾ ನಿಜವಾಗ್ಲೂ ಅವ್ರಿಗೆ ಹರ್ಟ್ ಆಗಿ ಅಳ್ತಿದ್ರ, ಜ್ವರ ಬಂತು ಅಂತ ಹೇಳ್ತಿರೋದು, ಅಥವಾ ಕಿಚನ ಪಂಚಾಯಿತಿ ಅಂತ ಬಂದ್ರೆ ಅವ್ರಿಗೆ ಎರಡು ದಿನ ಮೊದ್ಲೇ ಜ್ವರ ಬರುತ್ತೆ ಅಥವಾ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ ಅವ್ರಿಗೆ. ಅದೇ ರೀತಿಯಾಗಿ ಮೊಸಳೆ ಕಣ್ಣೀರು ಅಂತ ಹೇಳಿ ಎಲ್ರು ಹೇಳ್ತಾರೆ. ನಿನ್ನೆ ಗಿಲ್ಲಿ ಅವ್ರು ಹೇಳಿರೋದು ಶುಕ್ರವಾರ ಶನಿವಾರ ಅಂತ ಬಂದ್ರೆ ನಿಮಗ್ ಜ್ವರ ಬಂದ್ಬಿಡುತ್ತಲ್ಲ ಅಕ್ಕ ಅಂತ ಹೇಳಿ ಒಂದು ಕಾಮಿಡಿ ರೀತಿಯಾಗಿ ಅವ್ರನ್ನ ಮಾತಾಡ್ಸಿರೋದಾಗಿರ್ಬೋದು. ಸೊ ಅವ್ರ ಚೈತ್ರ ಅವರು ಇದೇ ರೀತಿಯಾಗಿ ಆಟ ಆಡ್ತಾ ಹೋದ್ರೆ biggboss ಮನೆಯಿಂದ ಹೊರಗಡೆ ಬರ್ತಾರಾ ಅಥವಾ ಅವ್ರ ಆಟದ ಟ್ರಿಕ್ ಮತ್ತೆ ಬೇರೆ ರೀತಿಯಾಗಿ ಅವ್ರು ಯೂಸ್ ಮಾಡ್ಕೋತಿದಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಸೊ ಇದೆಲ್ಲ ರೀಸನ್ಸ್ಗೆ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಚೈತ್ರ ಅವರ ಆಟದ ಕುರಿತು, ಮಾತುಕತೆಯ ಕುರಿತು ಎಲ್ಲದನ್ನು ಕಿಚ್ಚನ ಪಂಚಾಯಿತಿ ಒಳಗಡೆ ಕಾದ್ ನೋಡ್ಬೇಕು.